ನಮಸ್ಕಾರ ಸ್ನೇಹಿತರೆ ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ಇಸ್ ರ್ಯಾಂಪ್ಟಿಂಗ್ ವೆರಿ ಮಚ್ ಸೈಬರ್ ಕ್ರೈಮ್ ಸೈಬರ್ ಕ್ರಿಮಿನಲ್ಗಳಲ್ಲಿ ನಮ್ಮ ಮೊಬೈಲ್ ನಂಬರ್ ಹೇಗೆ ಸಿಗುತ್ತೆ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಒಂದು ಬಟ್ಟೆ ಖರೀದಿ ಮಾಡಿರ್ತೀರಾ ಮೆಡಿಸಿನ್ ಖರೀದಿ ಮಾಡಿರ್ತೀರ ಯಾವುದೋ ಒಂದು ಕಡೆ ಟ್ರಾವೆಲ್ ಮಾಡಿರ್ತೀರಾ ನೀವು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾಗಳನ್ನು ಓಪನ್ ಮಾಡಿದ ತಕ್ಷಣವೇ ನಿಮ್ಗೆ ಏನು ಕಾಣಿಸುತ್ತೆ ಅಂದರೆ ಅದೇ ನಿಮ್ಮ ಪ್ರಿಫರೆನ್ಸಸ್ ಬರುತ್ತೆ ಹೇಗೆ ಸೋಷಿಯಲ್ ಮೀಡಿಯಾಗೆ ಗೊತ್ತಾಗ್ತಾ ಇದೆ ಅನ್ನೋದಕ್ಕೆ ಸಿಂಪಲ್ ಬೆಸ್ಟ್ ಫಸ್ಟ್ ಪ್ರಿಫರೆನ್ಸಸ್ ನೀವು ಗೂಗಲಲ್ಲಿ ಹೋದಾಗ ನಿಮ್ಮ ಸಫಾರಿ ಹೇಗಿರ್ಬೋದು ನಿಮ್ಮ ಕ್ರೋಮ್ಗಳಲ್ಲಿ ಲಾಗಿನ್ ಆದಾಗ ನಿಮ್ಮ ಇಮೇಲ್ ಐ ಡಿ ಲಾಗಿನ್ ಆಗಿರುತ್ತೆ ಇಮೇಲ್ ಐ ಲಾಗಿನ್ ಆಗಿದೆ ಅಂದ ತಕ್ಷಣ ನಿಮ್ಮ ಇಮೇಲ್ ಐ ಡಿ ಮುಖಾಂತರವಾಗಿ ನಿಮ್ಮ ಪರ್ಚೇಸಿಂಗ್ ಇಮೇಲ್ಸ್ ಬಂದಿರುತ್ತೆ ಹಾಗೂ ನಿಮ್ಮ ಗೂಗಲ್ ಮುಖಾಂತರವಾಗಿ ಗೂಗಲ್ ಕಾಂಟ್ಯಾಕ್ಟ್ಸ್ ಕೂಡ ಸೇವ್ ಆಗಿರುತ್ತೆ ಗೂಗಲ್ ಕಾಂಟ್ಯಾಕ್ಟಲ್ಲಿ ಸೇವ್ ಆಗಿರ್ತಕ್ಕಂಥ ನಿಮ್ಮ ಎಲ್ಲ ಮೊಬೈಲ್ನಲ್ಲಿ ಗೂಗಲ್ ಕಾಂಟ್ಯಾಕ್ಟ್ಗಳು ಕೂಡ ಸೈಬ್ರ ಕ್ರಿಮಿನಲ್ ಆಗಿರುತ್ತೆ ನೀವು ತೆಗೆದುಕೊಂಡಿರ್ತಕ್ಕಂಥ ಒಂದೊಂದು ಫೋಟೋಸ್ ಇರುತ್ತೆ ನೀವು ಗೂಗಲ್ ಡ್ರೈವಲ್ಲಿ ಅಪ್ಲೋಡ್ ಮಾಡಿರ್ತಾರೆ ಇದು ನಿಮ್ಮ ಖಾಸಗಿತನಕ್ಕೂ ಹಾಗೂ ನಿಮ್ಮ ಗೌರವಕ್ಕೂ ಕೂಡ ಧಕ್ಕೆ ಆಗಬಹುದು ಹಾಗೂ ನೀವು ಮತ್ತೊಂದು ಮಗದೊಂದು ಸ್ಥಳಗಳಿಗೆ ವಿಸಿಟ್ ಮಾಡಿರ್ತೀರ ಅದರಲ್ಲಿ ಗೂಗಲ್ ಮ್ಯಾಪ್ ಕೂಡ ಲಾಗಿನ್ ಆಗಿರುತ್ತೆ ಸೊ ಗೂಗಲ್ ಮ್ಯಾಪ್ ನ ಮುಖಾಂತರ ನೀವು ಎಲ್ಲಿ ಪ್ರಯಾಣ ಮಾಡುತ್ತೀರಿ ಅನ್ನೋದು ಕೂಡ ಸಿಗುತ್ತೆ ನೀವು ಪರ್ಚೇಸ್ ಮಾಡಿದಾಗ ನಿಮ್ಮ ಫೋನ್ ಪೇ ಗೂಗಲ್ ಪೇ ಪೇಟಿಎಂ ಗಳಲ್ಲೂ ಕೂಡ ನಿಮ್ಮ ಇಮೇಲ್ ಐಡಿ ಲಾಗಿನ್ ಆಗಿರುತ್ತದೆ ಸೊ ಅದರ ಮುಖಾಂತರವಾಗಿ ನಿಮಗೆ ಅವರಿಗೆ ಸೈಬರ್ ಕ್ರಿಮಿನಲ್ಗಳಿಗೆ ನೀವು ಯಾವ ರೀತಿಯಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡುತ್ತಿದ್ದೀರ ಅನ್ನೋದು ಕೂಡ ಗೊತ್ತಾಗುತ್ತೆ ಅದರಿಂದ ಮನೆ ಸ್ನೇಹಿತರಲ್ಲಿ ನಾನು ಎಲ್ಲ ಸ್ನೇಹಿತ ವರ್ಗದ ಹಿಡಿಯೋದಂದರೆ ಇಷ್ಟೇ ಸೊ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮೊಬೈಲ್ ನಂಬರ್ನ ಶಾಪಿಂಗ್ ಮಾಲ್ಗಳಲ್ಲಿ ಹೋದಾಗ ನೀವು ಮೊಬೈಲ್ ನಂಬರ್ಗಳನ್ನು ಕೊಡಬೇಡಿ ಸೊ ಇದು ನಿಮ್ಮ ಖಾಸಗಿತನಕ್ಕೆ ಧಕ್ಕೆ ಆಗುತ್ತದೆ ಹಾಗೂ ಇದು ಸೈಬರ್ ಕ್ರಿಮಿನಲ್ಗಳಿಗೆ ಆಹಾರವಾಗುತ್ತದೆ ಅದೇ ರೀತಿಯಾಗಿರ್ತಕ್ಕಂಥ ನಿಮ್ಮ ಇಮೇಲ್ ಡಿನೂ ಕೂಡ ನೀವು ಗೂಗಲ್ ಕ್ರೋಮ್ ಸಫಾರಿ ಬ್ರೌಸರ್ಗಳಲ್ಲಿ ಲಾಗಿನ್ ಆಗಿರಬೇಡಿ